ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇವತ್ತಿನ ವಿಡಿಯೋ ಸ್ಪೆಷಲ್ ರೆಸಿಪಿ ಯಾವುದು ಅಂದ್ರೆ ಅಗದಿ ಪರ್ಫೆಕ್ಟ್ ಅಳತೆಯೊಳಗೆ ಕ್ರಿಸ್ಪಿ ಆ್ಯಂಡ್ ಜ್ಯೂಸಿಯಾಗಿ ಬಾದಾಮ್ ಪುರಿನ ಯಾವ ರೀತಿಯಾಗಿ ಮಾಡೋದು ಅಂತಂದು ಇವತ್ತಿನ ವಿಡಿಯೋ ಒಳಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಂತ. ಭಾಳ ಜನ ಬಾದಾಮ್ ಪುರಿ ಮಾಡುವಾಗ ಮಿಸ್ಟೇಕ್ಸ್ ಮಾಡ್ತೀರಿ, ಹಾಗಾಗಿ ನಿಮ್ಮ ಬಾದಾಮ್ ಪುರಿ ಪರ್ಫೆಕ್ಟ್ ಶೇಪ್ ಆ್ಯಂಡ್ ಪರ್ಫೆಕ್ಟಾಗಿ ಬಂದಿರೋದಿಲ್ಲ. ಹಾಗಾಗಿ ಈ ವಿಡಿಯೋನ ಕಂಪ್ಲೀಟಾಗಿ ನೀವೇನಾದರೂ ನೋಡಿದ್ರಿ ಅಂದ್ರೆ ನಿಮಗೆ ಬಾದಾಮ್ ಪುರಿ ಯಾವ ರೀತಿ ಮಾಡಬೇಕು ಅನ್ನೋದು ಒಂದು ಐಡಿಯಾ ಸಿಗುತ್ತೆ. ಅಗದಿ ಪರ್ಫೆಕ್ಟ್ ಮೆಜರ್ಮೆಂಟ್ ಒಳಗೆ ತಿಳಿಸ್ಕೊಟ್ಟೀನಿ ಈ ವಿಡಿಯೋ ಒಳಗೆ. ಇವತ್ತಿನ ವಿಡಿಯೋನ ಶುರು ಮಾಡೋದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದನ ಈ ವಿಡಿಯೋ ನೋಡಾಕತ್ತೀರಲ್ಲ, ಜಲ್ದಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತ್ಯಾಕೆ ತಡ, ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ನಾನಿಲ್ಲೇ ಬಾದಾಮ್ ಪುರಿ ಮಾಡೋಕೆ ವಿಡಿಯೋದೊಳಗೆ ತೋರಿಸ್ತಿರೋಂಥ ಬೌಲಿಂದ 2 ಬೌಲ್ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊಂಡು ಇದನ್ನು ಜರಡಿ ಹಿಡ್ಕೊಳಕತ್ತೇನಿ. ನೀವು ಬಾದಾಮ್ ಪುರಿನ ಮೈದಾ ಹಿಟ್ಟಿಂದನಾದರೂ ಮಾಡ್ಬೋದು, ಮೈದಾ ಹಿಟ್ಟು ಬೇಡ ಅಂದ್ರೆ ಗೋಧಿ ಹಿಟ್ಟಿಂದನಾದರೂ ಬಾದಾಮ್ ಪುರಿನ ಮಾಡಬಹುದು. ಬಟ್ ಮೈದಾ ಹಿಟ್ಟಿಂದ ಮಾಡಿದಂಥ ಬಾದಾಮ್ ಪುರಿ ಟೇಸ್ಟು ಸ್ವಲ್ಪ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನಿಲ್ಲ ಮೈದಾ ಹಿಟ್ಟನ್ನು ಯೂಸ್ ಮಾಡಿಕೊಂಡು ಬಾದಾಮ್ ಪುರಿ ಮಾಡಾಕತ್ತೀನಿ. ನೆಕ್ಸ್ಟು ನಾ ಈ ಹಿಟ್ಟಿಗೆ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಹಾಕ್ಕೊಳಕತ್ತೀನಿ. ಯಾಕಂದ್ರೆ ನಮ್ಮ ಬಾದಾಮ್ ಪುರಿ ಹಳದಿ ಕಲರ್ ಇರುತ್ತಲ್ಲ, ಆ ರೀಸನ್ಗೆ ನಾನಿಲ್ಲೇ ಅರಿಶಿನ ಹಾಕ್ಕೊಳಕತ್ತೀನಿ. ನೀವು ಬೇಕಂದ್ರೆ ಆರ್ಟಿಫಿಷಿಯಲ್ ಫುಡ್ ಕಲರ್ ಸಿಗುತ್ತಲ್ಲ, ಅದನ್ನು ಬೇಕಂದ್ರೆ ಆ್ಯಡ್ ಮಾಡ್ಕೋಬಹುದು. ನೆಕ್ಸ್ಟು ನಾನು ಇದಕ್ಕೆ ಚಿಟಿಕೆ ಉಪ್ಪನ್ನು ಹಾಕ್ಕೊಂಡು ಕಾಸ್ಕೊಳಕ್ಕೆ ಅಂತಂದು ಎಣ್ಣೆನ ಬಿಸಿ ಮಾಡಿಕೊಂಡು ಹಾಕ್ಕೊಳಕತ್ತೀನಿ. ಎಣ್ಣೆನ ಬಿಸಿ ಮಾಡ್ಕೊಳಕ್ಕೆ ಒಂದು ಸಣ್ಣ ಪಾತ್ರೆ ಒಳಗೆ 3 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದು ಸ್ವಲ್ಪ ಎಣ್ಣೆ ಕಾದಾದಮೇಲೆ ನೆಕ್ಸ್ಟು ಈ ಹಿಟ್ಟಿಗೆ ಹಾಕ್ಕೊಳಕತ್ತೀನಿ. ನೀವು ಬೇಕಂದ್ರೆ ಎಣ್ಣೆನಾದರೂ ಹಾಕ್ಕೋಬೋದು, ಇಲ್ಲ ನಮ್ಗೆ ಎಣ್ಣೆ ಬೇಡ ಅಂದ್ರೆ ಒಂದು 3 ಸ್ಪೂನ್ ತುಪ್ಪನ ಹಾಕ್ಕೊಂಡು ಒಂದು ಸರಿ ಚೆನ್ನಾಗಿ ಡ್ರೈ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಸೊ ನಾನಿಲ್ಲೇ ಯಾವುದೇ ಥರ ನೀರು ಹಾಕ್ಲಾರ್ದಂಗೆ ಒಂದು ಸರಿ ಚೆನ್ನಾಗಿ ಡ್ರೈ ಮಿಕ್ಸ್ ಮಾಡ್ಕೊಳಕತ್ತೀನಿ ಹಿಟ್ಟನ್ನ. ನೆಕ್ಸ್ಟು ನಾ ಈ ಹಿಟ್ಟನ್ನ ಕಲಸ್ಕೊಳಕ್ಕೆ ಒಂದು ಲೋಟ ಆಗೋಷ್ಟು ಚೆನ್ನಾಗಿ ಕಾಯಿಸಿ ತಣ್ಣಗಾಗಿರೋಂಥ ಹಾಲನ್ನ ತೊಗೊಂಡಿನಿ. ನಾನಿಲ್ಲೇ ಹಾಲು ಮತ್ತು ನೀರನ್ನ ಈಕ್ವಲ್ ಪೋರ್ಷನ್ ಒಳಗೆ ತೊಗೊಂಡು ಹಿಟ್ಟನ್ನ ಕಲಸ್ಕೊಳಕತ್ತೀನಿ. ನೀವು ಬೇಕಂದ್ರೆ ಪೂರಾ ಹಾಲಿಂದನಾದರೂ ಹಿಟ್ಟನ್ನ ಕಲಸ್ಕೊಬೋದು, ಇಲ್ಲ ಪೂರಾ ನೀರಿಂದನಾದರೂ ಹಿಟ್ಟನ್ನ ಕಲಸ್ಕೊಬೋದು. ಬಟ್ ನಾನಿಲ್ಲೇ ಈಕ್ವಲ್ ಪೋರ್ಷನ್ ಒಳಗೆ ತೊಗೊಂಡು ಹಿಟ್ಟನ್ನ ಕಲಸ್ಕೊಳಕತ್ತೀನಿ. ಹಾಲು ಹಾಕ್ಕೊಂಡು ಹಿಟ್ಟನ್ನ ಕಲಸ್ಕೊಳ್ಳೋದ್ರಿಂದ ಬಾದಾಮ್ ಪುರಿ ಟೇಸ್ಟು ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಆ ರೀಸನ್ಗೆ ನಾನೇನು ಮಾಡತ್ತೀನಿ, ಇಲ್ಲೇ ಈಕ್ವಲ್ ಪೋರ್ಷನ್ ಒಳಗೆ ತೊಗೊಂಡು ಹಿಟ್ಟನ್ನ ಕಲಸ್ಕೊಳಕತ್ತೀನಿ. ಸೊ ಈ ಹಿಟ್ಟು ಎಷ್ಟು ನೀರು ಹಿಡಿಸ್ತತ್ತಲ್ಲ ಅಷ್ಟು ನೋಡಿಕೊಂಡು ಸ್ವಲ್ಪ ಸ್ವಲ್ಪನ ನೀರು ಹಾಕ್ಕೊತ ನಾ ಈ ಹಿಟ್ಟನ್ನ ಕಲಸ್ಕೊಳತ್ತೀನಿ. ಒಮ್ಮಕ್ಳೆ ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಏನಾದರೂ ಅಳಕಾತಂದ್ರೆ ಮತ್ತು ಬಾದಾಮ್ ಪುರಿ ಟೇಸ್ಟು ಕೆಟ್ಬಿಡುತ್ತೆ. ಹಾಗಾಗಿ ನೋಡ್ಕೊತ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತ ಹಿಟ್ಟನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೋಬೇಕಾಗತ್ತೆ. ತೀರಾ ಗಟ್ಟಿನೂ ಇರಬಾರ್ದು, ತೀರಾ ಅಳ್ಕನೂ ಇರಬಾರ್ದು. ಆ ರೀತಿಯಾಗಿ ನಾವು ಚಪಾತಿ ಹಿಟ್ಟನ್ನು ಯಾವ ರೀತಿಯಾಗಿ ಕಲಸ್ಕೊತವಲ್ಲ ಆ ಹದಕ್ಕೆ ನಾ ಈ ಹಿಟ್ಟನ್ನು ಕಲಸ್ಕೊಂಡು ಇಟ್ಕೊಳಕತ್ತೀನಿ. ನೀವು ಮಾಡೋ ಮೊದಲನೇ ಮಿಸ್ಟೇಕ್ ಇದೆ, ನೀವೇನಾದರೂ ಸ್ವಲ್ಪ ಹಿಟ್ಟನ್ನು ಅಳುಕಾಗಿ ಕಲಸ್ಕೊಂಡ್ಬಿಟ್ರಿ ಅಂದ್ರೆ ಬಾದಾಮ್ ಪುರಿ ಸಾಫ್ಟಾಗಿ ಬರ್ತವೆ, ಕ್ರಿಸ್ಪಿಯಾಗಿ ಬರೋಲ್ಲ.
ಸೊ ಈ ರೀಸನ್ಗೆ ಹಿಟ್ಟನ್ನು ಯಾವತ್ತೂ ಅಳಕಾಗಿ ಕಲಸ್ಕೋಬೇಡ್ರಿ. ಚಪಾತಿ ಹಿಟ್ಟಿನ ಹದಕ್ಕೆ ಯಾವ ರೀತಿಯಾಗಿರುತ್ತಲ್ಲ ಆ ರೀತಿಯಾಗಿ ಇದನ್ನು ಕಲಸ್ಕೊಂಡು ನಾ ಈ ಹಿಟ್ಟನ್ನ 1 ಅವರ್ ನೆನೆಯಾಕ ಬಿಡಾಕತ್ತೀನಿ. ಈ ಹಿಟ್ಟು 1 ಅವರ್ ಚೆನ್ನಾಗಿ ನೆನಿಬೇಕು. ಸೊ ಹಿಟ್ಟು ನೆನೆಯೋವರೆಗೂ ಬಾದಾಮ್ ಪುರಿಗೆ ಪಾಕನ ಯಾವ ರೀತಿಯಾಗಿ ಮಾಡೋದು ಅಂತಂದು ನೋಡ್ಕೊಂಬರೋಣಂತ. ನಾನಿಲ್ಲೇ ಜ್ಯೂಸ್ ಕುಡಿಯೋ ಗ್ಲಾಸಿಂದ 1 ಗ್ಲಾಸ್ ಆಗುವಷ್ಟು ಸಕ್ಕರೆನ ತೊಗೊಂಡಿನಿ. ಈ ಸಕ್ಕರೆನ ದಪ್ಪ ತಳ ಇರುವಂಥ ಒಂದು ಪಾತ್ರೆಗೆ ಹಾಕ್ಕೊಂಡು ನೆಕ್ಸ್ಟ್ ಪಾಕ ಮಾಡ್ಕೊಳಕ್ಕೆ ನಾನಿಲ್ಲೇ ಒಂದು ಅರ್ಧ ಗ್ಲಾಸ್ ಅಂದ್ರೆ ಚಹಾ ಕುಡಿಯೋ ಲೋಟದಿಂದ ಒಂದು ಅರ್ಧ ಲೋಟ ಆಗುವಷ್ಟು ನೀರನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳತ್ತೇನೆ. ನೀರು ಆ್ಯಡ್ ಮಾಡ್ಕೊಂಡಾದ್ಮೇಲೆ ಸೊ ಗ್ಯಾಸ್ ಮೇಲೆ ಇದನ್ನಿಟ್ಟು ಪಾಕನ ಯಾವ ರೀತಿಯಾಗಿ ಮಾಡೋದು ಅಂತಂದು ತೋರಿಸ್ಕೊಡ್ತೇನೆ ಬರ್ರಿ. ನಾನಿಲ್ಲೇ ಸಕ್ಕರೆ ಕರ್ಗಿಸ್ಕೊಳಕ್ಕೆ ಒಂದು ಚಮಚ ಸಹಾಯದಿಂದ ಪಾಕನ ಸ್ಟಿರ್ ಮಾಡ್ಕೊತ ಸ್ಟಿರ್ ಮಾಡ್ಕೊತ ಸಕ್ಕರೆನ ಫಸ್ಟ್ ಕರ್ಗಿಸ್ಕೊಳತ್ತೀನಿ. ಪಾಕ ಮಾಡ್ಕೊಳಕ್ಕೆ ಸ್ವಲ್ಪ ನೀರು ಜಾಸ್ತಿ ಆದರೂ ಪಾಕ ಕೆಟ್ಬಿಡುತ್ತೆ. ಸೊ ನೀವು ಮಾಡೋ ಸೆಕೆಂಡ್ ಮಿಸ್ಟೇಕು ಇದು. ಪಾಕ ಮಾಡುವಾಗ ನೀರು ಜಾಸ್ತಿನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು. ಸಪೋಸ್ ನೀರೇನಾದರೂ ಕಡಿಮೆ ಆದರೆ ಏನಾಗುತ್ತೆ ಅಂದ್ರೆ ಪೂರಿನ ಪಾಕದಾಗ ಹಾಕಿದ್ದಾದಮೇಲೆ 1 ಡೇ ಆರ್ 2 ಡೇಸ್ ಬಿಟ್ಟು ನೋಡಿದಾಗ ಪೂರಿ ಮೇಲೆ ಕ್ರಿಸ್ಟಲ್ಸ್ ಫಾರ್ಮ್ ಆಗುತ್ತೆ, ಸಕ್ಕರೆ ಕ್ರಿಸ್ಟಲ್ಸ್. ಆ ರೀಸನ್ಗೆ ನೀರು ಕಡಿಮೆ ಹಾಕ್ಕೋಬೇಡ್ರಿ. ನೀರೇನಾದರೂ ಜಾಸ್ತಿ ಆದರೆ ಏನಾಗುತ್ತೆ ಅಂದ್ರೆ ಪಾಕ ಕರೆಕ್ಟಾಗಿ ಬಂದಿರೋದಿಲ್ಲ. ಸೊ ನಾವೇನಾದರೂ ಬಾದಾಮ್ ಪುರಿ ತಿನ್ನುವಾಗ ಬಾಯೊಳಗೆ ನೀರು ನೀರು ಹತ್ತುತ್ತೆ, ಪಾಕ ಕರೆಕ್ಟಾಗಿ ಬರೋದಿಲ್ಲ. ಸೊ ನೀರನ್ನ ನಾವು ವೀಡಿಯೋದೊಳಗೆ ತೋರಿಸ್ದಂಗೆ ಹಾಕೋರಿ, ಅಂದ್ರೆ ನಿಮ್ಮ ಮೆಜರ್ಮೆಂಟ್ ಕರೆಕ್ಟಾಗಿರುತ್ತೆ. ಈಗ ಈ ಪಾಕನ ಯಾವ ರೀತಿಯಾಗಿ ಮಾಡ್ಕೋಬೇಕಂದ್ರೆ ಈ ವಿಡಿಯೋ ಒಳಗೆ ತೋರಿಸ್ತೀನಿ. ಒಂದೆಳೆ ಪಾಕ ತಕ್ಕೋಬೇಕಾಗುತ್ತೆ. ಒಂದೆಳೆ ಪಾಕ ಅಂದ್ರೆ ಚಂಚ್ಮೆ ಒಳಗೆ ಸ್ವಲ್ಪ ಸಕ್ಕರೆ ಪಾಕ ತಗೊಂಡು ಎರಡು ಕೈಯಿಂದ ಸ್ಟಿಕ್ ಮಾಡಿದಾಗ ಒಂದು ಎಳೆ ಬರಬೇಕು. ಆ ಥರ ಏನಾದರೂ ಬಂದ್ರೆ ನಮ್ಮ ಪಾಕ ಒಂದೆಳೆ ಪಾಕ ರೆಡಿ ಆಗೈತಿ ಅಂತಂದು ಅರ್ಥ. ಈ ಪಾಕಕ್ಕೆ ಹಾಕ್ಕೊಳಕ್ಕೆ ಫ್ಲೇವರ್ಗೆ ಅಂತಂದು 2 ಏಲಕ್ಕಿನ ಚೆನ್ನಾಗಿ ಜಜ್ಜಿ ಪುಡಿ ಮಾಡಿ ಪಾಕಕ್ಕೆ ಸೇರಿಸ್ಕೊಳಕತ್ತೀನಿ. ಏಲಕ್ಕಿ ಆಪ್ಷನಲ್, ಬೇಕಿದ್ರೆ ಹಾಕೋರಿ, ಇಲ್ಲ ಅಂದ್ರಿಲ್ಲ. ಏಲಕ್ಕಿ ಪೌಡ್ರನ್ನ ಹಾಕ್ಕೊಂಡು ಇದನ್ನೊಂದ್ಸರಿ ಚೆನ್ನಾಗಿ ಸ್ಟಿರ್ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡ್ಕೊಂಡ್ರೆ ನಮ್ಮದು ಪಾಕ ರೆಡಿ ಆಯ್ತು. ನೆಕ್ಸ್ಟ್ ಪೂರಿನ ಯಾವ ರೀತಿಯಾಗಿ ಮಾಡೋದು ಅಂತ ನೋಡ್ಕೊಂಬರೋಣ. ಆಗಲೇ 1 ಅವರ್ ನೆನೆಯಾಕಿಟ್ಟಿದ್ವಲ್ಲ, ಈ ಹಿಟ್ಟನ್ನು ತೊಗೊಂಡು ಇನ್ನೊಂದು ಸರಿ ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ನೀವು ಮಾಡೋವಂಥ ಥರ್ಡ್ ಮಿಸ್ಟೇಕು ಇದು. ಹಿಟ್ಟನ್ನು ಚೆನ್ನಾಗಿ ನಾದ್ಕೊಲಿಲ್ಲ ಅಂದ್ರೆ ಪೂರಿ ಚೆನ್ನಾಗಿ ಬರೋದಿಲ್ಲ, ಹಿಟ್ಟು ಶಕ್ತಿಯಾಗಿರುತ್ತಲ್ಲ. ಆ ರೀಸನ್ಗೆ ಇನ್ನೊಂದು ಸರಿ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಂಡು ಬಾದಾಮ್ ಪುರಿ ಎಲ್ಲ ಒಂದೇ ಸೈಜ್ಗೆ ಇರಲಿ ಅಂತಂದು ನಾ ಸಣ್ಣ ಸಣ್ಣ ಉಂಡೆಯಾಗಿ ಕಟ್ ಮಾಡ್ಕೊಂಡು ಇಟ್ಕೊಳಕತ್ತೀನಿ. ಉಂಡೆ ಯಾವ ಥರ ಇರಬೇಕು ಅಂದ್ರೆ ಚಪಾತಿ ಹಿಟ್ಟಿಗಿಂತ ಕಡಿಮೆ ಮತ್ತು ಪೂರಿ ಹಿಟ್ಟಿಗಿಂತ ಸ್ವಲ್ಪ ಜಾಸ್ತಿ ಆಗಿ ಹರ್ಕೋಬೇಕು ಉಂಡೆಗಳನ್ನು. ನೋಡ್ರಿಲ್ಲೇ ನಾನು ವೀಡಿಯೋ ಒಳಗೆ ತೋರ್ಸಾತೇನೆಲ್ಲ, ಈ ಸೈಜ್ಗೆ ನಾನು ಉಂಡೆನ ಮಾಡ್ಕೊಂಡು ಇಟ್ಕೊಳಕತ್ತೀನಿ. ಯಾಕಂದ್ರೆ ಬಾದಾಮ್ ಪುರಿ ಚೆನ್ನಾಗಿ ಲೇಯರ್ಡಾಗಿ ಅಗಲಾಗಿ ಬರಬೇಕಲ್ಲ, ಆ ರೀಸನ್ಗೆ ಪೂರಿ ಹಿಟ್ಟಿಗಿಂತ ಸ್ವಲ್ಪ ಜಾಸ್ತಿನೇ ಹಿಟ್ಟು ತೊಗೊಂಡು ಇದನ್ನು ಉಂಡೆ ಕಟ್ಟಿ ಎಲ್ಲನೂ ಒಂದೊಂದು ಶೇಪ್ಗೆ ತಟ್ಕೊಂಡು ಇಟ್ಕೊಳಕತ್ತೀನಿ. ಈಗ ಪುರಿ ಯಾವ ರೀತಿಯಾಗಿ ಮಾಡ್ಬೇಕಂದ್ರೆ ನಾನಿಲ್ಲೇ ಒಂದು ಉಳ್ಳಿನ ತೊಗೊಂಡು ಅದ್ರ ಮೇಲೆ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ಕೊಂಡು
ಪೂರಿ ಹಿಟ್ಟಿಗಿಂತ ಸ್ವಲ್ಪ ದೊಡ್ಡ ಸೈಜ್ ಇರಬೇಕು ಈ ಬಾದಾಮ್ ಪುರಿ. ಹಾಗಾಗಿ ನಾನಿಲ್ಲೇ ಪೂರಿಗಿಂತ ಸ್ವಲ್ಪ ದೊಡ್ಡದಾಗಿ ಹಿಟ್ಟನ್ನು ಉದ್ಕೊಳಕತ್ತೀನಿ. ಮತ್ತು ನೀವು ಮಾಡೋ ಇನ್ನೊಂದು ಮಿಸ್ಟೇಕ್ ಏನಂದ್ರೆ, ಇದು ಜಾಸ್ತಿ ದಪ್ಪನೂ ಇರಬಾರ್ದು, ಜಾಸ್ತಿ ತೆಳುವಾಗಿಯೂ ಇರಬಾರ್ದು. ಒಂದು ಮೀಡಿಯಮ್ ಸೈಜ್ಗೆ ಹಿಟ್ಟನ್ನು ಉದ್ಕೋಬೇಕಾಗುತ್ತೆ. ಜಾಸ್ತಿ ತೆಳುವಾದ್ರೆ ಬಾದಾಮ್ ಪುರಿ ಲೇಯರ್ಡಾಗಿ ಬರಲ್ಲ, ಹಂಗೆ ದಪ್ಪ ಆದ್ರೂ ಬಾದಾಮ್ ಪುರಿ ಲೇಯರ್ಡಾಗಿ ಬರಲ್ಲ. ಸೊ ಆ ರೀಸನ್ಗೆ ಒಂದು ಮೀಡಿಯಮ್ ಸೈಜ್ ಒಳಗೆ ಹಿಟ್ಟನ್ನು ಉದ್ಕೊಂಡು ನೆಕ್ಸ್ಟ್ ಇದನ್ನು ಫೋಲ್ಡ್ ಮಾಡ್ಕೊಳತ್ತೀನಿ. ಈ ಥರ ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಇದನ್ನು ಟ್ರಯಾಂಗಲ್ ಶೇಪಿಗೊಮ್ಮೆ ಫೋಲ್ಡ್ ಮಾಡ್ಕೋಬೇಕು. ಯಾಕಂದ್ರೆ ಬಾದಾಮ್ ಪುರಿ ಟ್ರಯಾಂಗಲ್ ಶೇಪ್ ಇರುತ್ತಲ್ಲ, ಟ್ರಯಾಂಗಲ್ ಶೇಪಿಗೆ ಫೋಲ್ಡ್ ಮಾಡಿಕೊಂಡು ಎರಡು ಎಡ್ಜಸ್ಟ್ನು ಕೈ ಸಹಾಯದಿಂದ ಒತ್ಕೊಂಡಾದ್ಮೇಲೆ ನೆಕ್ಸ್ಟು ಆ ಟ್ರಯಾಂಗಲ್ ಶೇಪ್ ಏನು ಇರುತ್ತಲ್ಲ ಅದನ್ನು ಇನ್ನೂ ಸ್ವಲ್ಪ ದೊಡ್ಡದಾಗಿ ಉದ್ಕೋಬೇಕು. ನೆಕ್ಸ್ಟು ಎರಡು ಎಡ್ಜಸ್ಸನ್ನು ಮತ್ತು ಚೆನ್ನಾಗಿ ಅಗಲಾಗೋ ಥರ ಉದ್ಕೊಂಡು ಆ ಲೇಯರ್ನೇನು ಟಚ್ ಮಾಡೋಕೆ ಹೋಗಬೇಡ್ರಿ, ಅದು ಲೇಯರ್ಡಾಗೇ ಇರಲಿ, ಅದ್ರ ಮೇಲೆ ಏನು ಉದ್ಕೊಳಕ್ಕೆ ಹೋಗಬೇಡ್ರಿ. ಜಸ್ಟ್ ಎಡ್ಜಸ್ಸನ್ನು ಉದ್ಕೊಂಡು ನಾನು ಇಲ್ಲಿ ಇಟ್ಕೊಳಕತ್ತೀನಿ. ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ನೆಕ್ಸ್ಟು ಇನ್ನೊಂದು ಹಿಟ್ಟನ್ನು ತೊಗೊಂಡು ಯಾವ ರೀತಿಯಾಗಿ ಉದ್ದಬೇಕು ಅಂತಂದು ತೋರಿಸ್ಕೊಳತ್ತೀನಿ. ಉಂಡೆನ ಪೂರಿಗಿಂತ ಸ್ವಲ್ಪ ದೊಡ್ಡದಾಗಿ ಉದ್ಕೊಂಡು, ಇದು ಜಾಸ್ತಿ ದಪ್ಪನೂ ಇರಬಾರ್ದು, ತೆಳುವಾಗಿಯೂ ಇರಬಾರ್ದು, ಮೀಡಿಯಮ್ ಆಗಿ ಉದ್ಕೊಂಡು ನೆಕ್ಸ್ಟು ಎರಡು ಎಡ್ಜಸ್ಟ್ನ ಫೋಲ್ಡ್ ಮಾಡ್ಕೊಳತ್ತೀನಿ. ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಇದನ್ನು ಇನ್ನೊಮ್ಮೆ ಟ್ರಯಾಂಗಲ್ ಶೇಪಿಗೆ ಫೋಲ್ಡ್ ಮಾಡಿಕೊಂಡು, ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಟ್ರಯಾಂಗಲ್ ಶೇಪಿನ ಎರಡು ಎಡ್ಜಸ್ ಇರ್ತಾವಲ್ಲ, ಅದನ್ನು ಕೈಯಿಂದ ಈ ಥರ ಪ್ರೆಸ್ ಮಾಡಿಕೊಂಡು ಅದನ್ನು ಎರಡು ಎಡ್ಜಸ್ಸನ್ನು ಉದ್ಕೋಬೇಕು. ಟ್ರಯಾಂಗಲ್ನ ಸ್ವಲ್ಪ ದೊಡ್ಡದಾಗಿ ಮಾಡಿಕೊಂಡು ಆ ಕಡೆ ಈ ಕಡೆ ಇರುವಂಥ ಎಡ್ಜಸ್ಸನ್ನು ಉದ್ಕೊಂಡು ಇದನ್ನು ಅಗಲಾಗಿ ಮಾಡ್ಕೋಬೇಕು. ಲೇಯರ್ ಏನಿರುತ್ತಲ್ಲ ಅದನ್ನು ಟಚ್ ಮಾಡೋಕೆ ಹೋಗಬೇಡ್ರಿ. ಅದನ್ನೇನಾದರೂ ಉದ್ಕೊಂಡ್ರೆ ಲೇಯರ್ಡಾಗಿ ಬಾದಾಮ್ ಪುರಿ ಬರೋದಿಲ್ಲ. ಸೊ ಆ ರೀಸನ್ಗೆ ಆ ಲೇಯರ್ನ ಟಚ್ ಮಾಡ್ಲಾರ್ದಂಗೆ ಎಡ್ಜಸ್ಟ್ನ ಉದ್ಕೊಂಡು ಎಲ್ಲ ಬಾದಾಮ್ ಪುರಿನ ಸೇಮ್ ಸೈಜ್ಗೆ ಉದ್ಕೊಂಡು ನಾನಿಲ್ಲೇ ಒಂದೊಂದಾಗೆ ಮಾಡ್ಕೊಂಡು ಇಟ್ಕೊಳಕತ್ತೇನಿ. 8-10 ಪೂರಿನ ಒಮ್ಮೆನ ಮಾಡ್ಕೊಂಡು ಇಟ್ಕೋರಿ, ಆಮೇಲೆ ಕರಿಯಾಕ ಈಸಿ ಆಗುತ್ತೆ. ಸೊ ನಾ ರೀಸನ್ಗೆ ಒಂದು 7ರಿಂದ 8 ಪೂರಿನ ಉದ್ಕೊಂಡು ಇಟ್ಕೊಂಡು ಆಮೇಲೆ ಯಾವ ರೀತಿಯಾಗಿ ಕರಿಯೋದು ಅಂತಂದು ತೋರಿಸ್ಕೊಡ್ತೇನೆ ಅಂತ. ನೋಡ್ರಿಲ್ಲೇ ನಾನು ಒಂದು 7ರಿಂದ 8 ಪೂರಿನ ಲಟ್ಟಿಸ್ಕೊಂಡು ಇಟ್ಕೊಂಡೇನಿಲ್ಲೇ. ನೆಕ್ಸ್ಟು ಈ ಪೂರಿ ಕರಿಯಾಕ ಎಣ್ಣೆ ಬೇಕಲ್ಲ, ಹಾಗಾಗಿ ಗ್ಯಾಸ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಪೂರಿ ಕರಿಯೋದಕ್ಕೆ ಎಷ್ಟು ಎಣ್ಣೆ ಬೇಕಲ್ಲ ಅಂದ್ರೆ ನಾನಿಲ್ಲೇ ಒಂದು 250 ಗ್ರಾಮ್ ಆಗೋಷ್ಟು ಎಣ್ಣೆನ ಆ್ಯಡ್ ಮಾಡಿಕೊಂಡು ಇದು ಎಣ್ಣೆ ಚೆನ್ನಾಗಿ ಕಾಯಬೇಕು.
ಅಲ್ಲಿವರೆಗೂ ಇದನ್ನು 5 ಮಿನಿಟ್ಸ್ ಎಣ್ಣೆ ಚೆನ್ನಾಗಿ ಕಾಯಿಸ್ಕೊಳತ್ತೀನಿ. ಎಣ್ಣೆ ಹಸಿ ಇರ್ತಾನೆ ಹಾಕ್ಕೋಬೇಡ್ರಿ, ಎಣ್ಣೆ ಚೆನ್ನಾಗಿ ಕಾಯಲಿ ಫಸ್ಟ್. ಕಾದಾದಮೇಲೆ ನೆಕ್ಸ್ಟು ಒಂದೊಂದು ಒಂದೊಂದು ಪೂರಿನ ಬಿಟ್ಕೊಂಡು ಯಾವ ರೀತಿಯಾಗಿ ಕರ್ಕೊಳ್ಳೋದು ಅಂತಂದು ತೋರ್ಸಾತೀನಿ. ನಾನಿಲ್ಲೇ ಎರಡು ಪೂರಿನ ಬಿಟ್ಕೊಂಡು ತೋರ್ಸಾತೀನಿ. ನೋಡಿರಿ, ಪೂರಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದೈತಲ್ಲ. ಈ ಥರ ಉಬ್ಬಿ ಬಂದ್ರೆ ಕ್ರಿಸ್ಪಿಯಾಗಿಯೂ ಬರುತ್ತೆ. ಸೊ ಪೂರಿನ ಹಾಕಿದ ಗುಟ್ಲೆ ಎಣ್ಣೆ ಒಳಗೆ ಬಬಲ್ಸ್ ಬಂದ್ವಲ್ಲ, ಎಣ್ಣೆ ಅಷ್ಟು ಚೆನ್ನಾಗಿ ಕಾದಿರ್ಬೇಕು. ಅಂದ್ರೆ ಕ್ರಿಸ್ಪಿಯಾಗಿಯೂ ಬರುತ್ತೆ ಮತ್ತು ಬಾದಾಮ್ ಪೂರಿ ತಿನ್ನೋದಕ್ಕೆ ಟೇಸ್ಟ್ ಆಗಿರುತ್ತವು. ಇವಾಗ ಸ್ವಲ್ಪ ಕಲರು ಚೇಂಜ್ ಆಗೋವರೆಗೂ ಪೂರಿನ ಎಣ್ಣೆ ಒಳಗೆ ಕರ್ಕೊಂಡು ಎಣ್ಣೆ ಸ್ವಲ್ಪ ಇಳಿದಾದ್ಮೇಲೆ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇಟ್ಕೊಳತ್ತೀನಿ. ಇವಾಗ ಸೇಮ್ ಪ್ರೊಸೆಸ್, ಇದೇ ಪ್ರೊಸೆಸ್ ಒಳಗೆ ಎಲ್ಲ ಪೂರಿನೂ ಕರ್ಕೊಂಡು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇಟ್ಕೊಳತ್ತೀನಿ. ಎಣ್ಣೆ ಹಸಿ ಇರ್ತನ ಹಾಕ್ಕೋಬೇಡ್ರಿ. ಇದು ನಾಲ್ಕನೇ ಮಿಸ್ಟೇಕು. ಆಲ್ಮೋಸ್ಟ್ ಆಲ್ ಗೊತ್ತಿರುತ್ತೆ, ಒಬ್ಬೊಬ್ರಿಗೆ ಗೊತ್ತಿರೋದಿಲ್ಲ. ಎಣ್ಣೆ ಹಸಿ ಇರ್ತನ ಹಾಕ್ಕೊಂಡು ಬಿಡ್ತಾರೆ, ಆ ರೀಸನ್ಗೆ ಹೇಳತ್ತೀನಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯಲಿ, ಆಮೇಲೆ ಎಣ್ಣೆ ಒಳಗೆ ಪೂರಿನ ಬಿಟ್ಕೊರಿ. ನೋಡಿರಿ ಎಷ್ಟು ಚೆನ್ನಾಗಿ ಪೂರಿ ಉಬ್ಬಿ ಬರಾಕತ್ತವು. ಸೊ ಲಟ್ಟಿಸ್ಕೊಳ್ಳೋದೇನಾದರೂ ಮಿಸ್ಟೇಕ್ ಆದ್ರೆ ಅಥವಾ ತೆಳುವಾಗಿ ಲಟ್ಟಿಸ್ಕೊಂಡ್ರೆ ಪೂರಿ ಈ ಥರ ಉಬ್ಬಿ ಬರೋದಿಲ್ಲ. ಸೊ ಯಾವ ಥರ ಲಟ್ಟಿಸ್ಕೊಳ್ಬೇಕು ಪರ್ಫೆಕ್ಟಾಗಿ ಅಂತಂದು ವಿಡಿಯೋ ಒಳಗೆ ಕರೆಕ್ಟಾಗಿ ನೋಡ್ಕೊರಿ, ಆಮೇಲೆ ಬಾದಾಮ್ ಪೂರಿನ ಮಾಡಿರಿ. ಸೊ ಒಂದೊಂದು ಒಂದೊಂದಾಗೇನ ಪೂರಿನ ಬಿಟ್ಕೊಂಡು ನೋಡತ್ತೀನಿ. ನೀವೆಲ್ಲ ಪೂರಿನೂ ನೋಡಿರಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದವು ಅಂತಂದು ನಿಮ್ಗೆ ಗೊತ್ತಾಗುತ್ತೆ. ಸೊ ಈ ಥರ ಇದ್ದರೆ ಕ್ರಿಸ್ಪಿಯಾಗಿ ಬರ್ತವೆ ಪೂರಿ. ಆ ರೀಸನ್ಗೆ ಲಟ್ಟಿಸ್ಕೊಳ್ಳೋದು ಚೆನ್ನಾಗಿ ಲಟ್ಟಿಸ್ಕೊರಿ. ಎಲ್ಲ ಪೂರಿ ಮಾಡ್ಕೊಳ್ಳೋದಾದ್ಮೇಲೆ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಇಟ್ಕೊಂಡು ಪೂರಿ ಬಿಸಿ ಇರ್ತನ ಪಾಕಕ್ಕೆ ಹಾಕ್ಕೋಬೇಡ್ರಿ. ಪೂರಿ ಸ್ವಲ್ಪ ತಣ್ಣಗಾಗಬೇಕು. ಮತ್ತು ಹಂಗೆ ಪಾಕನೂ ಬಿಸಿ ಬಿಸಿ ಇರಬಾರ್ದು, ಪಾಕನೂ ಕಂಪ್ಲೀಟಾಗಿ ತಣ್ಣಗಾಗಿರ್ಬೇಕು. ಆವಾಗ ಏನು ಮಾಡಿರಿ, ಪೂರಿನ ಪಾಕಕ್ಕೆ ಹಾಕ್ಕೊಳ್ಳೋದು ಬೆಸ್ಟ್. ಸೊ ನಾನಿಲ್ಲೇ ಪೂರಿ ಮತ್ತು ಪಾಕ ಎರಡು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಒಂದೊಂದು ಪೂರಿನ ಪಾಕದೊಳಗೆ ಹಾಕ್ಕೊಂಡು ಪಾಕ ಎರಡು ಸೈಡು ಚೆನ್ನಾಗಿ ಹತ್ಕೋಬೇಕಲ್ಲ, ಆ ರೀಸನ್ಗೆ ಒಂದು ಚಮಚ ಸಹಾಯದಿಂದ ಪೂರಿನ ಹೊಳ್ಳಾಡ್ಸ್ಕೊತ ಹೊಳ್ಳಾಡ್ಸ್ಕೊತ ಪಾಕದೊಳಗೆ ಅದ್ದಾಕತ್ತೇನಿ. ಪೂರಿನ ಪಾಕದೊಳಗೆ ಹಾಕ್ಕೊಂಡಾದ್ಮೇಲೆ ಅದ್ರೊಳಗೆ ಬಿಡಾಕೆ ಹೋಗಬೇಡ್ರಿ. ಈ ಥರ ಒಂದು ಚಮಚ ಸಹಾಯದಿಂದ ಹೊರಳಿಸ್ಕೊಂಡಾದ್ಮೇಲೆ ಇಮಿಡಿಯೇಟಾಗಿ ತೆಗೆದುಬಿಡ್ರಿ. ಇಲ್ಲಾಂದ್ರೆ ಪಾಕ ಎಲ್ಲ ಪೂರಿ ಒಳಗೆ ಹೋಗಿ ಫುಲ್ಲು ಸ್ವೀಟ್ ಸ್ವೀಟ್ ಆಗಿಬಿಡುತ್ತೆ. ಪೂರಿ ಪೂರ್ತಿ ಪಾಕ ಹಿಡ್ಕೊಂಡು ಬಿಡುತ್ತೆ ಮತ್ತು ತಿನ್ನುವಾಗ ಪಾಕ ಎಲ್ಲ ಸೋರ್ತಿರುತ್ತೆ. ಸೊ ಆ ರೀಸನ್ಗೆ ಒಂದು ಚಮಚ ಸಹಾಯದಿಂದ ಹೊರಳಿಸ್ಕೊತ ಇಮಿಡಿಯೇಟಾಗಿ ಪಾಕದಿಂದ ಪೂರಿನ ತೆಗೆದು ಬಿಡಬೇಕು. ಸೊ ಆಲ್ಮೋಸ್ಟ್ ಆಲ್ ಒಂದು 90% ಜನ ಮಾಡೋ ಮಿಸ್ಟೇಕ್ನು ಇದು ಅನ್ಸುತ್ತೆ. ಸೊ ಪೂರಿನ ಪಾಕದೊಳಗೆ ಹಾಕಿದ ಕೂಡಲೇ ಇಮಿಡಿಯೇಟಾಗಿ ತೆಗೆದು ಬಿಡಿರಿ. ನಾನು ಎಲ್ಲ ಪೂರಿನ ಪಾಕದೊಳಗೆ ಹಾಕ್ಕೊಂಡು ಒಂದು ಪ್ಲೇಟ್ ಒಳಗೆ ಹಾಕ್ಕೊಂಡು ಸೈಡ್ ಒಳಗೆ ಇಟ್ಕೊಳತ್ತೀನಿ. ನೆಕ್ಸ್ಟು ನಾನೀಗ ಇದ್ರ ಮೇಲೆ ಒಣ ಕೊಬ್ಬರಿನ ತುರಿದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳತ್ತೀನಿ. ಇದ್ರೆ ನೀವು ಹಾಕ್ಕೊರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೊರಿ. ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತಂದು ನಾನಿಲ್ಲೇ ಗಾರ್ನಿಷಿಂಗಿಗೆ ಒಣ ಕೊಬ್ಬರಿ ಪುಡಿನ ಹಾಕ್ಕೊಳತ್ತೀನಿ.
ಸೊ ನೋಡಿದ್ರಲ್ಲ, ಪರ್ಫೆಕ್ಟ್ ಮೆಜರ್ಮೆಂಟ್ ಒಳಗೆ ಜ್ಯೂಸಿ ಆ್ಯಂಡ್ ಕ್ರಿಸ್ಪಿ ಆಗಿರುವಂಥ ಬಾದಾಮ್ ಪುರಿನ ಯಾವ ರೀತಿಯಾಗಿ ಮಾಡೋದು ಅಂತಂದು. ನಮ್ಮ ಬಾದಾಮ್ ಪುರಿ ಪರ್ಫೆಕ್ಟಾಗಿ ಬರೋದಿಲ್ಲ, ಮಾಡೋವಾಗ ಭಾಳ ಕೆಡುತ್ತಾ ಅಂತಂದು ಅನ್ನೋರು ಈ ವಿಡಿಯೋನ ಒಂದು ಸರಿ ಕಂಪ್ಲೀಟಾಗಿ ನೋಡಿರಿ. ನೋಡಿ ಆದಮೇಲೆ ಇದೇ ಮೆಜರ್ಮೆಂಟ್ ಒಳಗೆ ನೀವು ಮಾಡಿದ್ರಿ ಅಂದ್ರೆ ನಿಮ್ಮ ಬಾದಾಮ್ ಪುರಿನ ಪರ್ಫೆಕ್ಟಾಗಿ ಬರುತ್ತೆ. ಮಾಡಿ ಆದಮೇಲೆ ಕಮೆಂಟ್ ಒಳಗೆ ಕಮೆಂಟ್ ಮಾಡಿ ಹೆಂಗೆ ಬಂದಿತ್ತು ಅಂತಂದು ತಿಳಿಸ್ರಿ. ಹಂಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಇನ್ನೊಂದು ಸ್ಪೆಷಲ್ ರೆಸಿಪಿ ಜೊತೆಗೆ ಸಿಗ್ತೀನಂತ. ಅಲ್ಲಿವರೆಗೂ ಸ್ಟೇ ಕನೆಕ್ಟೆಡ್.